ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಹನ್ನೆರಡನೇ ಶತಮಾನದ ವಚನ ಚಳವಳಿ ಮತ್ತು ಸಾಮಾಜಿಕ ಕ್ರಾಂತಿ ಹರಿಕಾರರು ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರ ಎಂಟುನೂರ ತೊಂಬತ್ತನೇ ಜಯಂತಿಯನ್ನ ಶಹಬಾದ್ ತಹಶೀಲ್ದಾರ್ ಕಚೇರಿ ಕಾರ್ಯಾಲಯದಲ್ಲಿ ಹಾಗೂ ನಗರಸಭೆ ಕಾರ್ಯಾಲಯದಲ್ಲಿ ಆಚರಣೆ ಮಾಡಲಾಯಿತು. ಹನ್ನೆರಡನೇ ಶತಮಾನದ ವಚನ ಚಳವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರರು, ಸಮಾಜದ ಸಮಾನತೆಗಾಗಿ ಶ್ರಮಿಸಿದ ಮಹಾನ್ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರ ಎಂಟುನೂರ ತೊಂಬತ್ತನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸಲಾಯಿತು. ಇವರ ಧೈರ್ಯ, ಕಾಯಕ, ನಿಷ್ಠೆ ಎಲ್ಲರಿಗೂ ಮಾದರಿ ಹಾಗೂ ವಚನಗಳು ಬದುಕಿಗೆ ಸ್ಫೂರ್ತಿದಾಯಕ ಅಂತ ಮಾನ್ಯ ತಹಶೀಲ್ದಾರ್ ಗುರುರಾಜ್ ಸಂಗಾವಿ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಬಾಲಬ್ರಹ್ಮ ರಾಜಶಿವಯೋಗಿ ಸ್ವಾಮಿಗಳು, ಶಹಬಾದ್ ಮಠ ಹಾಗೂ ಶರಣಗೌಡ ಪಾಟೀಲ ನಗರಸಭೆ ವ್ಯವಸ್ಥಾಪಕರು, ಸಿಬ್ಬಂದಿಗಳು ಹಾಗೂ ಕಂದಾಯ ಇಲಾಖೆಯ ಸಿಬ್ಬಂದಿಯಾದ ಶ್ರೀಮಂತ್ ರಾಮಕೋಟೆ, ಗಂಗಾಧರ್, ಲಕ್ಷ್ಮೀಪುತ್ರ, ಬಸವರಾಜ್ ಶ್ರೀ ಹಡಪದಹಳ್ಳಿ, ರಾಜ್ಯ ಸಂಘಟನೆಯ ಕಾರ್ಯದರ್ಶಿ ಶಹಾಬಾದ್ ತಾಲೂಕು ಅಧ್ಯಕ್ಷರಾದ ಶಿವರಾಜ್, ಗೌರವ ಅಧ್ಯಕ್ಷರು ನಾಗಣ್ಣ ಮುತ್ತಗೋಡ, ಕಾರ್ಯಾಧ್ಯಕ್ಷರು ಭೀಮಶಂಕರ್ ಮತ್ತು ಕಾರ್ಯಾಧ್ಯಕ್ಷರು Baganna Muttagowda, Neelakantha B Mallikarjuna, C Siddarama, R Thotendra, D Channur, Guru Shivakumar, Ramesh B Kulakunda, Anil Kumar M, Siddu Koravara, Basavaraj Nandahalli, Baganna Dandagunda, Shivalingappa Sugur, Mahadev Ravur, Annaveer Revanasiddappa, Ganesh Koravara, Hadapada ಸಮಾಜದ ಎಲ್ಲಾ ಹಿರಿಯರು ಹಾಗೂ ಮುಖಂಡರು ಹಾಜರಿದ್ದರು. ವರದಿ ಯಲ್ಲಾಲಿಂಗ ಹೊಯ್ಯಳಕರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಶಹಾಬಾದ್.
Hadapada Appanna Jayanti ಶುಭಾಶಯಗಳು ತಿಳಿಸುತ್ತಾ, ನಿಮ್ಮೆಲ್ಲ ಈ ಜನಸಂಖ್ಯೆ ನಮಗೂ ಏನಿದೆ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಈ ಈ ಭಾಗದಲ್ಲಿ ಏನದಪ್ಪ ಇದ್ದಾರಲ್ಲ ಜನಗಳಂತ. ಯಾಕಂದ್ರೆ ಈ ಮೊದಲು ನಾವು ಎರಡು ಜಯಂತಿ ಮಾಡಿದ್ರೆ ಸ್ವಲ್ಪ ಕಮ್ಮಿ ಜನಗಳು ಬಂದಿರಿ. ಈಗ ಏನಿದೆ ಸ್ವಲ್ಪ ಜನಗಳು ಬರ್ತಾರೆ, ಬರಲಿ, ಎಲ್ಲರೂ ಬರಲಿ, ಎಲ್ಲ ಸಹಕಾರ ಇರಬೇಕು. ಎಲ್ಲರೂ ಒಟ್ಟಾಗಿ ಜಾತಿ ಭೇದ ಇಲ್ಲದೆ ನಾವು ಈ ಜಯಂತಿ ಮಾಡೋಣ ಅಂತ ಈ ಮೂಲಕ ಎಲ್ಲರೂ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಇರ್ತಕ್ಕಂಥ ಹಡಪದ ಅಪ್ಪಣ್ಣನವರ ಜಯಂತಿ ನಿಮಿತ್ತವಾಗಿ ಇವತ್ತು ನಗರಸಭೆಯ ಕಾರ್ಯಾಲಯದಲ್ಲಿ ಸೇರಿರುವಂಥ ಸಮಾಜದ ಅಧ್ಯಕ್ಷರು ಮತ್ತು ಸಮಾಜದ ಎಲ್ಲ ಗಣ್ಯರು ಮತ್ತು ಪರಮ ಪೂಜ್ಯರು ಹಾಗೂ ನಗರಸಭೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನು ಮತ್ತೊಮ್ಮೆ ಕೋರುತ್ತೇನೆ. ಇವತ್ತು ಮಹಾನ್ ಶಿವಶರಣ ಆಗಿರ್ತಕ್ಕಂಥ ಹಡಪದ ಅಪ್ಪಣ್ಣವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವರು ಹನ್ನೆರಡನೇ ಶತಮಾನದಲ್ಲಿ ಇರ್ತಕ್ಕಂಥ ಒಬ್ಬ ಮಹಾನ್ ಶಿವಶರಣರು. ಇವರು ಬಸವಣ್ಣನವರ ಕಾರ್ಯದರ್ಶಿಯಾಗಿ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಅನ್ನುವಂಥ ಒಂದು ಅಂಕಿತ ನಾಮದಲ್ಲಿ ಸುಮಾರು ಎರಡುನೂರ ಐವತ್ತಕ್ಕೂ ಕೂಡ ಹೆಚ್ಚು ಒಂದು ವಚನಗಳನ್ನು ಬರೆದು ಸಮಾಜದ ಕಣ್ಣನ್ನು ತೆರೆಸಿರ್ತಕ್ಕಂಥ ಮಹಾನ್ ಶಿವಶರಣು ಅಂತ ಹೇಳೋದಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಇವರು ಒಬ್ಬ ಕಾರ್ಯದರ್ಶಿಯಾಗಿ ಯಾವ ರೀತಿ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಅನ್ನುವಂಥದ್ದನ್ನು ಜಗತ್ತಿನ ಪ್ರಪ್ರಥಮ ಪ್ರಜಾ
ಇಂದು ನಿಜ ಐಕ್ಯ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತಿ ಶುಭಾಶಯಗಳನ್ನು ಸಮಸ್ತ ಕನ್ನಡ ನಾಡಿನ ಹಾಗೂ ಎಲ್ಲ ನಾಗ ನಾಗರಿಕ ಸಮಾಜಕ್ಕೆ ಶುಭವನ್ನು ಕೋರುತ್ತಾ, ಕಾಯಕ ಮತ್ತು ದಾಸೋಹ ತತ್ವಗಳ ಒಂದು ತಳಹದಿಯ ಮೇಲೆ ಮೇಲು ಕೀಳುಗಳು ಎನ್ನುವ ಒಂದು ತೊಡೆದು ಹಾಕಿ ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವ ಕಲ್ಯಾಣ ರಾಜ್ಯದ ಕಲ್ಪನೆಯಲ್ಲಿ ಹಡಪದ ಅಪ್ಪಣ್ಣನವರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಗಳಾಗಿ ಈ ಒಂದು ಸಮಾಜಕ್ಕೆ, ವಚನ ಸಾಹಿತ್ಯಕ್ಕೆ ಅಮೂಲ್ಯವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಬಹಳ ಅನಿವಾರ್ಯ ಆಗ್ಯದ.
ಹಡಪದ ಅಪ್ಪಣ್ಣನವರು ಲಿಂಗಮ್ಮ ತಾಯಿಯವರ ಒಂದು ವಚನ ಸಾಹಿತ್ಯ, ಅವರ ಅರಿವು ಆಚರಣೆಗಳು ನಾವೆಲ್ಲರೂ ಅರಿತು ಆಚರಿಸಿ ಅಳವಡಿಸಿಕೊಳ್ಳುವಂದ್ರೆ ಈ ಭಾರತ ರಾಷ್ಟ್ರ ಒಂದು ಸಮೃದ್ಧವಾದ ರಾಷ್ಟ್ರ ಮತ್ತು ಸಮಾನತೆಯ
ಅಂಗವಾಗಿ ಮೊಟ್ಟ ಮೊದಲಿಗೆ ನಾನು ಎಲ್ಲರನ್ನು ಶುಭವನ್ನು ಕೋರುತ್ತಾ, ಅಪ್ಪಣ್ಣನವರ ಅವರ ಮಾರ್ಗದರ್ಶನ, ಅವರ ವಚನ ಸಾಹಿತ್ಯ ನಮ್ಗೇನು ಮಾರ್ಗದರ್ಶನ ಕೊಡ್ತಾರ ಅದರಂತೆ ನಾವು ನೀವೆಲ್ಲರೂ ನಡೆಯೋಣ ಅಂತ ಹೇಳಿ, ಅವ್ರ ಹಾಗೂ ಗುರುಗಳ ಮಾರ್ಗದರ್ಶನದಲ್ಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮುಖರನ್ನು ಸ್ಮರಣೆ ಮಾಡಿಕೊಂಡು ಯಾವ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕ ಮಶೀಮ್ನಾಳದಲ್ಲಿ ಹಡಪದ ಅಪ್ಪಣ್ಣನವರ ಹನ್ನೆರಡನೇ ಶತಮಾನದಲ್ಲಿ ಜನನಾಗುತ್ತದೆ. ವಿಶ್ವಗುರು ಬಸವಣ್ಣನವರ ಒಡನಾಡಿಯಾಗಿ, ಅವರ ಬಲಗೈ ಬಂಟನಾಗಿ, ಅನುಭವ ಮಂಟಪದ ದಿವ್ಯ ಸೆಕ್ಯೂರಿಟಿಯಾಗಿ ಚಿಂತನೆ ಬಯಸ್ತಿರುವಂಥ ಹಡಪದ ಅಪ್ಪಣ್ಣನವರ ಇವತ್ತಿನ ಎಂಟುನೂರನ ಎಂಟುನೂರ ಒಂಬತ್ತನೆಯ ತೊಂಬತ್ತನೆಯ ಜಯಂತಿಯನ್ನು ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದೇನೋ ಅಂತ ಮಾತನ್ನು ಈ ಸಂದರ್ಭ ತಿಳಿಸಬಲ್ಲ.
ಹಾರ ಹಾಕ್ರಿ, ಹಾರ ಕೊಡ್ರಿ ಹಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.